ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಒಂದು ರುಚಿಕರವಾದಂತಹ ಮಕ್ಕಳಿಗೆ ಇಷ್ಟವಾಗುವಂತಹ ಒಂದು ರೆಸಿಪಿ ತಂದೀನಿ. ಅದು ರವೆ ದೋಸೆ. ಸೂಪರ್ ಟೇಸ್ಟಿಯಾಗಿ ಬಂದೈತಿ. ನೋಡಿದ ತಕ್ಷಣ ತಿನ್ಬೇಕನ್ನಿಸ್ತತಿ, ಅಷ್ಟೊಂದು ಟೇಸ್ಟಿ ಆದಂಥ ಒಂದು ರವೆ ದೋಸೆಯನ್ನು ಮಾಡೋದು ಹೆಂಗೆ ಅಂತ ನೋಡ್ಕೊಂಡು ಬರ್ರಿ. ನೋಡಿರಿ, ನಿಮ್ಮ ಪ್ಲೇಟ್ನಾಗ ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವು. ನಮ್ಮ ಮನೆಯೊಳಗಂತೂ ಭಾರಿ ಅಂದ್ರೆ ಭಾರಿ ಇಷ್ಟ ರೀ ಇದು, ಸಣ್ಣರಿಂದ ದೊಡ್ಡೋರ್ವರೆಗೂ. ನೋಡಿರಿ, ಅದಕ್ಕೆ ಬೇಕಾಗಂಥ ಸಾಮಗ್ರಿಗಳು. ನೀವು ಒಂದು ಬಾಲ್ ಅಳತಿ ಮಾಡಿರಿ. ಆ ಬಾಲಿಲೆ ಸಣ್ಣ ರವೆ, ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಸೇಮ್ ಕ್ವಾಂಟಿಟಿ ತೊಗೋಬೇಕು. ಆನಂತರ ಎರಡೇ ಎರಡು ಸ್ಪೂನು ಹಸಿ ಕಡಲೆ ಹಿಟ್ಟು ತೊಗೋಬೇಕು. ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕ್ಯಾರೆಟ್ ತುರಿದಂಥ ಕ್ಯಾರೆಟು, ಕರಿಬೇವು, ಕೊತ್ತಂಬರಿ, ಆಮೇಲೆ ಎರಡು ಸಣ್ಣಗೆ ಹೆಚ್ಚಿದ ಮೆಣಸಿನ್ಕಾಯಿ, ತುರಿದಂಥ ಶುಂಠಿ ಅರ್ಧ ಇಂಚು. ಇದೆಲ್ಲ ಇಟ್ಕೊಂಡು ಈಗ ನೋಡಿರಿ ಒಂದು ಪಾತ್ರೆಗೆ ಹಾಕ್ತೀನಿ. ನಾ ಇಲ್ಲಿ ಅರ್ಧ ಬಾಲ್ ತೊಗೊಂಡೇನಿ, ದೊಡ್ಡ ಬಾಲ್ ಅದಾವು. ಅರ್ಧ ಬಾಲ್ ಮೈದಾ ಹಿಟ್ಟು, ಅರ್ಧ ಬಾಲ್ ಅಕ್ಕಿ ಹಿಟ್ಟು, ಅರ್ಧ ಬಾಲು ಚಿರೋಟಿ ರವೆ, ಒಂದು ಎರಡು ಸ್ಪೂನು ಹಸಿ ಕಡಲೆ ಹಿಟ್ಟು ಹಾಕಲೇಬೇಕು ಕ್ರಿಸ್ಪಿ ಕಲರು ಟೇಸ್ಟ್ಗೆ. ಆನಂತರ ಒಂದು ಸ ಚಿಕ್ಕ ಕ್ಯಾರೆಟು ತುರಿದು ಹಾಕಾಕತ್ತೀನಿ. ಶುಂಠಿ ಅರ್ಧ ಇಂಚು ತುರಿದು ಹಾಕಬೇಕು, ಕರಿಬೇವು, ಕೊತ್ತಂಬರಿ, ಆಮೇಲೆ ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕ್ರಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಬರ್ತಾವು. ಹಸಿ ಮೆಣಸಿನ್ಕಾಯಿ ಎರಡು ಸಣ್ಣಕ್ಕೆ ಹೆಚ್ಚಿದು. ಇಷ್ಟೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಆನಂತರ ಒಂದು ಸ್ಪೂನ್ ಮೊಸರು ಹಾಕ್ಬೇಕು ನೋಡ್ರಿ. ಮೊಸರು ಇಂಪಾರ್ಟೆಂಟು, ಒಂದು ಸ್ಪೂನ್ ಹಾಕ್ರಿ. ಟೇಬಲ್ ಸ್ಪೂನ್ ಆದ್ರೆ ನಾಲ್ಕು ಸ್ಪೂನು, ಇದು ದೊಡ್ಡದೈತಿ ಸ್ಪೂನು, ಒಂದು ಸ್ಪೂನ್ ಹಾಕ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾ ಬರಬೇಕು. ಎಲ್ಲಿವರೆಗೆ ಮಿಕ್ಸ್ ಮಾಡಬೇಕು ಇದನ್ನ ಅಂದ್ರೆ, ಈ ನೀರು ದೋಸೆ ಮಾಡ್ತೀವಲ್ರಿ, ಆ ಹದಕ್ಕೆ ಬರಬೇಕು, ನೀರಾಗಿರ್ಬೇಕಿದು. ಇದಕ್ಕೇನು ನೀರು ಹಾಕ ಅಳತಿ ಹೇಳೋದು ಅವಶ್ಯಕತೆ ಇಲ್ಲ. ಜೀರಿಗೆ ಹಾಕಿದೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕಬೇಕು. ಆನಂತರ ಕರಿ ಮೆಣಸು ಇರ್ತಾವಲ್ರಿ, ಕಾಳು ಮೆಣಸು, ಅಬಡ ಜಬಡ ತರಿ ತರಿಯಾಗಿ ಒಂದು ಒಂದು ಎಂಟತ್ತು ಕರಿ ಮೆಣಸನ್ನ ಕುಟ್ಟಿ ಹಾಕ್ರಿ. ಈಗ ನೋಡಿರಿ, ನೀರು ಹಾಕ್ತಾ ಹಾಕ್ತಾ ಕಲಿಸ್ಕೋಬೇಕು. ಯಾವ ಹದಕ್ಕೆ ಬರ್ಬೇಕನ್ನೋ ತೋರಿಸ್ತೇನೆ ನಾನೀಗ. ಇದು ನಾಲ್ಕು ಜನಕ್ಕೆ ಆಗ್ತದೆ ನೋಡ್ರಿ. ಇದೀಗ ಬೆಳಗಿನ ನಾಷ್ಟಕ್ಕೆ ಮಾಡಾಕತ್ತೇವೆ ನಾವು. ಕಾಯಿ ಚಟ್ನಿ, ಇದ್ರ ಜೊತೆ ಕಾಯಿ ಚಟ್ನಿ ಮಾಡೇವಿ.
ಕಾಯಿ ಚಟ್ನಿ ಜೋಡಿ ರವೆ ದೋಸೆ ಕ್ರಿಸ್ಪಿಯಾಗಿ ಬಂದ ಒಳ್ಳೆ ಕಲರು, ಒಳ್ಳೆ ಟೇಸ್ಟು. ಒಂದು ಸಲ ನೀವು ಟ್ರೈ ಮಾಡಲೇಬೇಕು ಇದನ್ನು. ಒಂದು ಕಾಲು ಗಂಟೆ ಇದನ್ನು ರೆಸ್ಟಿಗಿಡೋಣ. ಅಲ್ಲಿವರೆಗೆ ಕಾಯಿ ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನು. ಕಾಲು ಗಂಟೆ ನಂತರ ದೋಸೆ ಹಂಚು ಕಾಯಕ್ಕಿಡಬೇಕು. ಇಲ್ಲಿ ಹೈ ಫ್ಲೇಮ್ನಾಗಿರಬೇಕು, ಚಲೋ ಕಾಯ್ಬೇಕು ಹಂಚು. ಅದಕ್ಕೊಂದು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡೇನಿ. ಆ ನಂತರ ಸ್ವಲ್ಪ ನೀರು ಚಿಮ್ಕ್ ಹೊಡೆದು ಅದನ್ನ ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಬಿಡೋಣೆಲ್ಲ. ಈ ಥರ ಒರೆಸಿಂದ ಹಂಚು ಚಲೋ ಕಾದಿರಬೇಕು. ಹೆಂಗೆ ಹಾಕಬೇಕು ಅಂದ್ರೆ ನೋಡ್ರಿ, ಈಗ ತೋರಿಸ್ತಾನೆ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಸ್ಪ್ರೆಡ್ ಮಾಡ್ಬೇಕು, ಹಂಚು ತುಂಬ ಸ್ಪ್ರೆಡ್ ಮಾಡಬೇಕು ಈ ಥರ. ನೀರು ದೋಸೆನೂ ಇದೇ ಥರ ಹಾಕೋದು ನೋಡ್ರಿ, ಗ್ಯಾಪ್ ಇದ್ದಲ್ಲೆಲ್ಲ ಹಾಕಬೇಕು. ಈ ಥರ ಹಂಚು ತುಂಬ ಸ್ಪ್ರೆಡ್ ಮಾಡಬೇಕು. ಉರಿ ಮಾತ್ರ ಹೈ ಫ್ಲೇಮ್ನಾಗಿರಬೇಕು. ಇದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬೆಂದ ನಂತರ ಮೇಲೆ ಆಯಿಲ್ ಹಾಕಬೇಕು. ಸ್ವಲ್ಪ ಒಂದು ಸೈಡ್ ಬೇಯಿಸೋದು ಇದು, ಎರಡು ಸೈಡಲ್ಲ. ಮೇಲೆ ಆಯಿಲ್ ಹಾಕಬೇಕು ಸ್ವಲ್ಪ. ಸ್ವಲ್ಪ ಟೈಮ್ ಹಿಡಿತತಿ. ಇದನ್ನು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು. ನೋಡ್ರಿ, ಮೇಲೆ ಆಯಿಲ್ ಹಾಕ್ತಾನೆ. ಹಿಂಗೆ ಇಷ್ಟು ಆಯಿಲ್ ಹಾಕಿರೋ ಸಾಕಿದಕ್ಕೆ. ಆದ್ರೆ ನಾನು ಮನೆಯೊಳಗೆ ಕಡ್ದಂಥದ್ದು ರೆಡಿ ಮಾಡಿದಂಥ ಬೆಣ್ಣೆ ಇತ್ತು, ಮಕ್ಳಿಗೆ ಇಷ್ಟ ಆಗ್ತತಿ, ರುಚಿ ಡಬಲ್ ಆಗ್ತತಿ ಅಂಥೇಳಿ ನಾನು ಬೆಣ್ಣೆ ಹಾಕ್ತಾಯಿದ್ದೇನೆ ಮೇಲೆ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ. ಆಯಿಲ್ ಹಾಕಿರೋ ಸಾಕಿದಕ್ಕೆ. ನಾನು ಮನೆಯೊಳಗೆ ಬೆಣ್ಣೆ ಇತ್ತು, ಮಾಡಿದ್ದು ಇವತ್ತ ಕಡ್ದಿದ್ದೇ ಇತ್ತು, ಮಕ್ಳಿಗೆ ಇಷ್ಟ ಆಗ್ತತಿ ಅಂತ ಬೆಣ್ಣೆ ಹಾಕೋದ್ರಿಂದ ಡಬಲ್ ಟೇಸ್ಟ್ ಬರ್ತತಿ ಮತ್ತು ಹೆಲ್ದಿ ಫುಡ್ ಕೂಡ. ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಬೇಕ್ರಿ ಎಲ್ಲ ಕಡೆ, ಸುತ್ತು ಕಡೆ. ನೋಡ್ರಿ, ಇಲ್ಲಿ ಎರಡು ದೋಸೆ ನಿಮಗೆ ಹಾಕಿ ತೋರ್ಸೀನಿ. ಚೆಂದಾಗಿ ಸುತ್ತು ಕಡೆ ಕ್ರಿಸ್ಪಿಯಾಗಿ ಬೇಯಬೇಕವು. ಎಷ್ಟು ತಿಂದರೂ ಇವು ತಿನ್ನಬೇಕು ಅನ್ನಿಸ್ತತಿ, ಹೊಟ್ಟೆ ತುಂಬಂಗಿಲ್ಲ. ರುಚಿ ಮಾತ್ರ ಅದ್ಭುತವಾಗಿರ್ತತಿ, ಬೇಕು ಬೇಕು ಅನ್ನಿಸ್ತತಿ ತಿಂದಷ್ಟು. ನೋಡ್ರಿ, ಹಂಚು ಸುತ್ತು ಕಡೆನೂ ಸರಿಯಾಗಿ ಫ್ಲೇಮ್ ಅದಕ್ಕೆ ಹತ್ತಂಗೆ ಮಾಡಿ ಕ್ರಿಸ್ಪಿಯಾಗಿ ಬೇಯಿಸ್ಕೊಳೋಣ. ಈ ಥರ ಕಲರ್ ಚೇಂಜ್ ಆದಾಗ ಈ ದೋಸೆನ ತೆಗೆದು ಬಿಡೋಣ. ವಾವ್, ಕಲರ್ ನೋಡ್ರಿ ಏನು ಸೂಪರಾಗಿ ಬಂದೈತಿ. ಈ ಕಲರ್ ಬರೋಕೆ ಕಡಲೆ ಹಿಟ್ಟು ಹಾಕೇವಲ್ಲ, ಅದೇ ಕಾರಣ ಕ್ರಿಸ್ಪಿನೆಸ್ ಮತ್ತು ಕಲರ್ ಬರೋಕೆ ಎರಡು ಸ್ಪೂನ್ ಕಡಲೆ ಹಿಟ್ಟು ಮಿಸ್ ಮಾಡದೆ ಹಾಕಲೇಬೇಕು, ಸ್ಕಿಪ್ ಮಾಡಬಾರ್ದು. ನೋಡ್ರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೇನೆ. ಇನ್ನೊಂದು ದೋಸೆ ಹಾಕಿ ತೋರಿಸ್ತೇನೆ ನಿಮ್ಗೆ. ಈ ಥರ ಹಂಚು ತುಂಬ ಸ್ಪ್ರೆಡ್ ಮಾಡಬೇಕು.
ಆನಂತರ ಹೈ ಫ್ಲೇಮ್ನಾಗ ಸುತ್ತು ಕಡೆ ಹಂಚನ್ನು ತಿರುಗಿಸ್ತಾ ಚೆಂದಾಗಿ ಬೇಯಿಸ್ಬೇಕು. ಇವು ಈ ರವೆ ದೋಸೆನ ಇಷ್ಟಪಡಲಿಲ್ದವ್ರು ಯಾರೂ ಇಲ್ಲ, ಸೂಪರ್ ಟೇಸ್ಟಿಯಾಗಿ ಬರ್ತಾವೆ ನೋಡಿರಿ. ಸ್ವಲ್ಪ ಬೆಂದ ನಂತರ ಮೇಲೆ ಆಯಿಲ್ ಸ್ಪ್ರೆಡ್ ಮಾಡಬೇಕು. ಆನಂತರ ಬೆಣ್ಣೆ ಹಚ್ತಾನೆ. ಇದಕ್ಕೂ ಕೂಡ ನಾನು ಬೆಣ್ಣೆ ಇರೋದ್ರಿಂದ ಹಚ್ತಾನೆ, ನೀವೇನು ಹಚ್ಚಲೇಬೇಕಂತಿಲ್ಲ. ಎರಡು ದೋಸೆ ಮಾಡಿ ತೋರ್ಸೀನಿ, ನೀವು ಟ್ರೈ ಮಾಡಲೇಬೇಕು. ಮಕ್ಕಳಿದ್ದ ಮನ್ಯಾಗಂತೂ ಮಕ್ಳಿಗೆ ಮಾಡಿಕೊಡ್ರಿ, ಸೂಪರ್ ಟೇಸ್ಟಿಯಾಗಿರ್ತೈತಿ. ಇದ್ರಾಗ ಉದ್ದಿನ ಬೇಳೆ ಇರಂಗಿಲ್ಲ, ಹಾಗಾಗಿ ಬೇಸಿಗೆ ದಿನಕ್ಕೆ ತೊಂದ್ ತ್ರಾಸು ಆಗಂಗಿಲ್ಲ. ಉದ್ದಿನ ಬೇಳೆ ಹಾಕಿದ ಪದಾರ್ಥಗಳನ್ನ ತಿಂದರೆ ಹಗಲೆಲ್ಲ ನೀರು ಕುಡಿಸ್ತತಿ, ಬಾಯಾರಿಕೆ ಆಗ್ತತಿ. ಇದಕ್ಕೆ ಏನೂ ಸಮಸ್ಯೆ ಇಲ್ಲ, ಎಷ್ಟು ತಿಂದರೂ ಏನಾಗಲ್ಲ ನೋಡಿರಿ. ಈ ಥರ ಹಂಚನ್ನು ಸುತ್ತ ಕಡೆ ತಿರುಗಿಸ್ತಾ ತಿರುಗಿಸ್ತಾ ಕ್ರಿಸ್ಪಿಯಾಗಿ ಬೇಯಿಸ್ಬೇಕು. ಏನು ಸೂಪರಾಗಿ ಬಂದೈತೆ ನೋಡಿರಿ ದೋಸೆ. ಈಗ ನಿಮಗೆ ಎರಡು ಮಾಡಿ ತೋರ್ಸೇನಿ. ಇವೆಲ್ಲ ಮನೆ ಮಂದಿಗೆಲ್ಲ ನಾಲ್ಕು ಐದು ಬೇಕು ತಿನ್ನಾಕ, ಒಂದು ಎರಡು ಸಾಕಾಗಂಗಿಲ್ಲ, ಹೊಟ್ಟೆ ತುಂಬಂಗಿಲ್ಲ. ಆಮೇಲೆ ಟೇಸ್ಟ್ ಭಾಳ ಇರೋದ್ರಿಂದ ಬೇಕು ಬೇಕು ಅನ್ನಿಸ್ತತಿ ನೋಡಿರಿ. ಏನು ಸೂಪರಾಗಿ ಬಂದಾವೆ ನೋಡಿರಿ. ಎರಡು ದೋಸೆ ಮಾಡಿ ತೋರ್ಸೇನಿ, ನೀವು ಖಂಡಿತ ಟ್ರೈ ಮಾಡಬೇಕು. ಮಾಡಿ ರುಚಿ ನೋಡಿಂದ ಕಮೆಂಟ್ ಹಾಕ್ರಿ ಹೆಂಗಾಗಿತ್ತು ಅಂತ. ಇದ್ರ ಜೊತೆಗೆ ಕಾಯಿ ಚಟ್ನಿ ಹಾಕಿ ಒಂದು ಪ್ಲೇಟ್ನಾಗ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಶೈನಿ ಶೈನಿ ಆಗೈತಿ, ಕ್ರಿಸ್ಪಿಯಾಗಿ ಆಗೈತಿ, ಮಸ್ತಾಗೈತೆ ನೋಡಿರಿ. ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತತಿ ನೋಡಿರಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸೇನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.